ಹೊಳೆನರಸೀಪುರ ಪಟ್ಟಣದಲ್ಲಿ ಬಡವರ ಪಾಲಿಗೆ ಕಾಮಧೇನುವಿನಂತೆ ಸೇವೆ ನೀಡಬೇಕಿದ್ದ ಪಟ್ಟಣದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಲಿಫ್ಟ್ ಕೆಟ್ಟು ಗರ್ಭಿಣಿ ಮಹಿಳೆಯರು ಹಾಗೂ ತಾಯಂದಿರು ಪುಟ್ಟ ಕಂದಮ್ಮಗಳ ರಕ್ತ ಹಾಗೂ ಇತರೆ ಪರೀಕ್ಷೆಗಳಿಗೆ 3ನೇ ಮಹಡಿಗೆ ಮೆಟ್ಟಿಲು ಮೂಲಕ ತೆರಳುವ ಸ್ಥಿತಿಯಿಂದಾಗಿ ಹೈರಾಣವಾಗುತ್ತಿದ್ದು, ತಾಲೂಕು ಆರೋಗ್ಯಾಧಿಕಾರಿ ಹಾಗೂ ಆಸ್ಪತ್ರೆ ಆಡಳಿತ ಮಂಡಳಿಯ ಕಾರ್ಯದಕ್ಷತೆಯನ್ನು ಅನುಮಾನಿಸುವ ಸ್ಥಿತಿ ನಿರ್ಮಾಣವಾಗಿದೆ. ಶಾಸಕ ಎಚ್.ಡಿ. ರೇವಣ್ಣನವರ ವಿಶೇಷ ಕಾಳಜಿಯಿಂದ ಪಟ್ಟಣದಲ್ಲಿರುವ ಸಾರ್ವಜನಿಕ ಆಸ್ಪತ್ರೆಗೆ ರಾಜ್ಯದಲ್ಲೇ ಮೊಟ್ಟ ಮೊದಲ ಬಾರಿಗೆ 5 ಡಯಾಲಿಸಿಸ್ ಯಂತ್ರಗಳು, ಸಿಟಿ ಸ್ಕ್ಯಾನ್ ಸೌಲಭ್ಯ, 120 ಆಕ್ಸಿಜನ್ ಹಾಸಿಗೆಗಳು, ಉನ್ನತ ದರ್ಜೆಯ ಪ್ರಯೋಗಾಲಯ, ತೀವ್ರ ನಿಗಾ ಘಟಕ ಪ್ರಾರಂಭಿಸಿ ಸರ್ಕಾರಿ ಆಸ್ಪತ್ರೆಯ ಬಗ್ಗೆ ಪ್ರತಿಯೊಬ್ಬರೂ ಮೆಚ್ಚುಗೆ ವ್ಯಕ್ತಪಡಿಸುವಂತೆ ಮಾಡಿದ್ದಾರೆ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಪ್ರತ್ಯೇಕ ವಿಭಾಗದ ಕಟ್ಟಡ ಮತ್ತು ಸಲಕರಣೆ ವ್ಯವಸ್ಥಿತವಾಗಿ ಒದಗಿಸುವ ಜೊತೆಗೆ ಗರ್ಭಕೋಶ, ಪ್ರಸವ ಮತ್ತು ಸ್ತ್ರೀ ಮತ್ತು ಶಿಶುಗಳ ಚಿಕಿತ್ಸಾ ವಿಭಾಗದಲ್ಲಿ ನಿರೀಕ್ಷೆಗೂ ಮೀರಿದ ಸಾಧನೆಗಳಾಗಿದೆ. ಡಾಕ್ಟರ್ ಲಕ್ಷ್ಮೀಕಾಂತ್ ಆಡಳಿತಾವಧಿಯಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯು ರಾಷ್ಟ್ರಮಟ್ಟದ ಗುಣಮಟ್ಟದ ಖಾತ್ರಿ ವಿಭಾಗದಿಂದ ಪ್ಲಾಟಿನಂ ಮಾನ್ಯತೆ ಜೊತೆಗೆ ಲಕ್ಷ್ಯ ಸರ್ಟಿಫೈಡ್ ಆಸ್ಪತ್ರೆ ಎಂದು ಬ್ಯಾಡ್ಜ್ ಲಭಿಸಿದೆ. ಸಾರ್ವಜನಿಕ ಆಸ್ಪತ್ರೆಗೆ ಕಾರ್ಪೊರೇಟ್ ಸ್ಪರ್ಶ ನೀಡಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಹಲವಾರು ಪ್ರಶಸ್ತಿಗಳನ್ನು ಬರುವಂತೆ ಆಡಳಿತಾಧಿಕಾರಿಯಾಗಿ ಡಾಕ್ಟರ್ ಲಕ್ಷ್ಮೀಕಾಂತ್ ಅವರ ಕರ್ತವ್ಯದಲ್ಲಿ ತೋರಿದ ನಿಷ್ಠೆ ಶ್ಲಾಘನೀಯ. ಹೆಣ್ಣು ಗರ್ಭ ಧರಿಸಿದ ವಿಷಯ ತಿಳಿದ ನಂತರ ನಿರಂತರವಾಗಿ ವೈದ್ಯರ ಸಲಹೆಗಳನ್ನು ಪಾಲಿಸುತ್ತಾ ಹೆರಿಗೆ ದಿನ ವೈದ್ಯರನ್ನು ದೈವದಂತೆ ಕಾಣುವ ಮನಸ್ಥಿತಿ, ಹೆರಿಗೆ ನಂತರ ಬಾಣಂತಿ ಹಾಗೂ ಪೋಷಕರ ಕಣ್ಣಲ್ಲಿ ವೈದ್ಯರ ಬಗ್ಗೆ ಕಾಣುವ ಧನ್ಯತಾ ಭಾವ ಅನನ್ಯವಾದುದು. ಗ್ರಾಮೀಣ ಪ್ರದೇಶದ ರೈತರ ಹಾಗೂ ಬಡ ಹೆಣ್ಣು ಮಕ್ಕಳ ಪಾಲಿಗೆ ತಾಯಿ ಮನೆಗೂ ಮಿಗಿಲಾದ ವಿಶೇಷ ಸ್ಥಾನವನ್ನು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಪಡೆದಿದೆ. ಆದರೆ ಲಿಫ್ಟ್ ಕೆಟ್ಟು ಗರ್ಭಿಣಿ ಮಹಿಳೆಯರು ಹಾಗೂ ತಾಯಂದಿರು ಪುಟ್ಟ ಕಂದಮ್ಮಗಳ ರಕ್ತ ಹಾಗೂ ಇತರೆ ಪರೀಕ್ಷೆಗಳಿಗೆ 3ನೇ ಮಹಡಿಗೆ ಮೆಟ್ಟಿಲು ಮೂಲಕ ತೆರಳುವ ಅನಿವಾರ್ಯತೆಯಿಂದಾಗಿ ಹೈರಾಣವಾಗುತ್ತಿದ್ದು, ಅವರುಗಳ ಮನದಲ್ಲಿ ಮೂಡುತ್ತಿರುವ ಹತ್ತಾರು ಪ್ರಶ್ನೆಗಳು ಹಾಗೂ ಗೊಂದಲಗಳಿಗೆ ಮೌನ ಅಥವಾ ಪರಿಸ್ಥಿತಿಗೆ ಶಪಿಸುತ್ತಾ ಕಣ್ಣೀರು ಹಾಕುತ್ತಾ ಕುಳಿತಿರಬೇಕಾದ ಸ್ಥಿತಿಗೆ ಮುಕ್ತಿ ಅಗತ್ಯವಾಗಿದೆ. ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಧನಶೇಖರ್ ಮಾತನಾಡಿ, ಲಿಫ್ಟ್ ಯಂತ್ರ ಕೆಟ್ಟಿರುವ ಬಗ್ಗೆ ಅದನ್ನು ಅಳವಡಿಸಿದ ಕಂಪನಿಗೆ ತಿಳಿಸಲಾಗಿತ್ತು. ಅವರು ಒಮ್ಮೆ ದುರಸ್ತಿ ಮಾಡಿ ತೆರಳಿದರು. ನಂತರದಲ್ಲಿ ಬೆಲ್ಟ್ನಲ್ಲಿ ಸಮಸ್ಯೆ ಉಂಟಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನೆರಡು ದಿನದಲ್ಲಿ ದುರಸ್ತಿಗೊಳಿಸಿ ಲಿಫ್ಟ್ ಯಂತ್ರ ಕಾರ್ಯನಿರ್ವಹಿಸುತ್ತದೆ ಎಂದರು.
ಆ ಲಿಫ್ಟ್ ಇದ್ರ ಬಗ್ಗೆ ಕನ್ಸರ್ನ್ಡ್ ಕಂಪನಿಯವರಿಗೆ ನಾವು ಪತ್ರವ್ಯವಹಾರ ಮತ್ತು ತಿಳಿಸಿದ್ದಾರೆ. ಅವ್ರು ಬಂದು ಇನ್ಸ್ಪೆಕ್ಷನ್ ಮಾಡಿ ನೋಡ್ಕೊಂಡು ಹೋಗಿದ್ದಾರೆ. ಅದರಲ್ಲಿ ಸ್ವಲ್ಪ ಬೆಲ್ಟು ಮತ್ತು ಮೀಟ್ರ್ ಬೋರ್ಡ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಸೊ ಅದರದ್ದು ಎಷ್ಟು ಅಂತ ಹೇಳಿಬಿಟ್ಟು ವರ್ಕ್ ಆರ್ಡರ್ ಎಲ್ಲ ಕೊಡಿಸಿದ್ದಾರೆ. ಅದನ್ನು ಮತ್ತೆ ಈಗ ಕೊಟೇಶನ್ ಕರೆದು ಈಗ ಅವರು ವರ್ಕನ್ನು ಶುರು ಮಾಡಿಸಿ ಸದ್ಯದಲ್ಲಿ ಈ ವೀಕಲ್ಲಿ ಅದು ರೆಡಿ ಆಗೋ ಸಾಧ್ಯತೆಗಳಿರುತ್ತೆ.